ನಿಜ ಜೀವನದಲ್ಲಿ ಲವ್ ಲವ್ ಅನ್ನೋ ಪದ ತುಂಬರ್ಟ್ಯಾಂಡಿಂಗ್ ನನಗೇನು ಬರೆದಿದ್ದು ಆ ಫೋಟೋ ಕೇಳ ಕಡೆ ಬರೆದಿದ್ರು ಪ್ರೀತಿಯಲ್ಲಿ ಗೆದ್ದ ಏನದು ಪ್ರೀತಿ ಗೆದ್ದು ಪ್ರೀತಿಯಲ್ಲಿ ಯಾವತ್ತು ಬೀಳೋದೆ ಗೆಲ್ಲೋದು ಕಮ್ಮಿ ಗೆಲ್ಲೋದು ಯಾರು ಅಂದ್ರೆ ರೋಮಿಯೋ ಜುಲಿಯಟ್ ಕ್ಲೈಮ್ಯಾಕ್ಸ್ ಗೊತ್ತು ಲೈಲಾ ಮಜ್ ಕ್ಲೈಮ್ಯಾಕ್ಸ್ ಗೊತ್ತು ಮಮತಾಜ್ ಶಾಜಾನ್ ಅದ್ರ ಕ್ಲೈಮ್ಯಾಕ್ಸ್ ಗೊತ್ತು ಸೊ ಆಕ್ಚುಲಿ ರಿಯಲ್ ಪ್ರೀತಿ ಅಂತ ಯಾರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಆಕ್ಚುಲಿ ಗೆದ್ದವರು ಯಾರು ಉಳಿದಿಲ್ಲ ಅಂತ ಅನ್ಸುತ್ತೆ ಬಟ್ ಅಫ್ಕೋರ್ಸ್ ಸಿನಿಮಾದಲ್ಲಿ ಪ್ರೀತಿ ನೋಡಕ್ ತುಂಬಾ ಇಷ್ಟ ಆಗತ್ತೆ ನನಗೆ ಆಮೇಲೆ ನನ್ನ ಗರ್ಲ್ ಫ್ರೆಂಡ್ ಅದು ಬರ್ಬಿತ್ತು ಯೋಚನೆ ಮಾಡ್ದ ಒಂದು ಕರೆದ್ರೆ ಇನ್ನು ಮೂವತ್ತ ಇನ್ನೊಂದು ಮೂವತ್ತಕ್ಕೆ ಬೇಸರ ಆಗೈತೆ ಸೊ ಆ ಕ್ಯಾಲ್ಕುಲೇಷನ್ ಇದು ಮಂಗಳೂರು ಹುಡುಗಿರ ಹುಡುಗರೆಲ್ಲ ಲವ್ ಮ್ಯಾರೇಜ್ ಅಲ್ಲ ಕಷ್ಟ ಕಮ್ಮಿ ಅಲ್ಲ ಲವ್ ಲವ್ ಮಾಡಲ್ಲ ಅಲ್ಲ ನೀನು ನನಗೆ ಈಗ ನಂಬಕ್ಕಾಗಲ್ಲ ಬಟ್ ಆ್ಯಕ್ಚುಲಿ ರೂಪೇಶ್ ಬಗ್ಗೆ ನನಗೆ ಚಿಕ್ಕಂದ ಗೊತ್ತ ಅವನು ಆ್ಯಕ್ಚುಲಿ ಐ ನೋ ಇಮ್ ಫ್ರಮ್ ವೆರಿ ಲಾಂಗ್ ಆಫ್ಕೋರ್ಸ್ ನಮ್ಮ ಚಾನಲಲ್ಲಿ ಹಿ ವಾಸ್ ಅ ಆ್ಯಂಕರ್ ಆ್ಯಂಡ್ ವೆರಿ ಡಿಮಾಂಡೆಡ್ ಆ್ಯಂಕರು ಎಲ್ಲದಕ್ಕಿಂತ ಜಾಸ್ತಿ ಐ ಹಿಂಗೆ ಇಸ್ ವೆರಿ ಹಾರ್ಡ್ ವರ್ಕರ್ ನಾನು ಆ್ಯಕ್ಚುಲಿ ಅವ್ನು ಫಸ್ಟ್ ಫಿಲ್ಮಲ್ಲಿಂದ ಜೊತೆಗಿದ್ದೀನಿ ನಾನು ಹಾಡ್ತಾ ಇದ್ದೀನಿ ಏನೋ ಮಾಡ್ತಾ ಇರ್ತೀನಿ ಸೊ ರಿಯಲಿ ಹಾರ್ಡ್ ವರ್ಕರ್ ನಾನು ಹೇಳೋದು ಒಂದು ಪಿಕ್ಚರು ಸ್ಟಾರ್ಟಿಂಗಿಂದ ಕೊನೆ ತನಕ ಆ ಡೆಡಿಕೇಷನ್ ಯಾವುದೇ ಹೀರೋ ಇಟ್ಟರು ಹಂಡ್ರೆಡ್ ಪರ್ಸೆಂಟ್ ಅವ್ರು ಗೆಲುವು ಖಚಿತ ಅಂತ ಹೇಳ್ಬೋದು ಯಾಕಂದರೆ ಅಂಟಿಲ್ ಅ ಲಾಸ್ಟ್ ಮಿನಿಟ್ ರಿಲೀಸ್ ಪ್ಲ್ಯಾನ್ ಆಗಲಿ ಪಬ್ಲಿಸಿಟಿ ಆಗಲಿ ಎವ್ರಿಥಿಂಗ್ ಈ ಗೆಟ್ಸ್ ಇನ್ವಾಲ್ವ್ ಸೋ ಮಚ್ ಸೊ ಬೇಸಿಕಲಿ ಆ ಗುಣ ನಮ್ಮಲ್ಲಿ ಇದ್ದ ಎಲ್ಲರೂ ಎಲ್ಲ ಹೀರೋಗಳಿಗಿದ್ದರೆ ಆಗಿ ಇಂಡಸ್ಟ್ರಿಯಲ್ಲಿ ಅಟ್ಲೀಸ್ಟ್ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಹಿಟ್ ರೇಟ್ ಡೆಫಿನೆಟ್ ಇರುತ್ತೆ ಸೊ ಐ ಥಿಂಕ್ ಡೆಫಿನೆಟ್ ಲೈಕ್ ಒಂದು ಆಗುತ್ತೆ ದಟ್ ಹೀ ಈಸ್ ವರ್ಕಿಂಗ್ ಸೊ ಹಾರ್ಡ್ ಸೊ ಅವನ ಜೊತೆ ಯಾವತ್ತಿ ಇರ್ತೀವಿ ಅಂತ ಹೇಳಕ್ ಇಷ್ಟ ಆಗುತ್ತೆ ಆ ಕಡೆ ಹೀರೋಯಿನ್ ಅಷ್ಟೇ ಐ ನೋ ಫ್ರಮ್ ಫ್ಯಾಮಿಲಿ ಫ್ರೆಂಡ್ಸು ಅವ್ರ ತಂದೆ ಅವ್ರ ಮಾವ ಎಲ್ಲ ನಾವು ಜೊತೆಗಿದ್ವಿ ಸೊ ಐ ನೋ ದೆಮ್ ಫ್ರಮ್ ವೆರಿ ಲಾಂಗ್ ಸೊ ಇದರಲ್ಲಿ ಇದ್ದಿದ್ದು ಆ್ಯಕ್ಚುಲಿ ಆ್ಯಕ್ಟರ್ ಸುನಿಲ್ ಅಣ್ಣ ಸುನೀಲ್ ಅಣ್ಣ ಆ್ಯಕ್ಚುಲಿ ನನಗೆ ಸ್ಟಾರ್ಟಿಂಗ್ ಇನ್ಸ್ಪಿರೇಷನ್ ನಾನು ಆ್ಯಕ್ಚುಲಿ ಮೊದಲಿಗೆ ಬಾಂಬೆಯಲ್ಲಿ ಟ್ರೈ ಮಾಡಿದ್ದೆ ಆ್ಯಕ್ಚುಲಿ ಒಂದು ಪಿಕ್ಚರ್ ಆದ ತಕ್ಷಣ ಆ ಪಿಚ್ಚರ್ ಮಾಡೋ ಮೊದಲು ನನಗೆ ಮ್ಯೂಸಿಕ್ ಡೈರೆಕ್ಷನ್ ಐಡಿಯಾ ಇರಲಿಲ್ಲ ಸುನೀಲ್ ಶೆಟ್ಟರ್ ಫ್ರೆಂಡ್ಸ್ ಎಲ್ಲ ಹೇಳಿದರು ಗುರುಕಿರಣ ಏನಕ್ಕೆ ನೀವು ಮ್ಯೂಸಿಕ್ ಇಂಟ್ರೊಡ್ಯೂಸ್ ಮಾಡ್ಬೋದು ಆಗಿ ಅಂತ ಯಾಕೆ ನನ್ನ ಫ್ರೆಂಡ್ಸಿಗೆ ಮ್ಯೂಸಿಕ್ ಡೈರೆಕ್ಷನ್ ಏನು ಸಿಂಗರ್ ಏನು ಅಂತ ಗೊತ್ತಿರಲಿಲ್ಲ ಅವರು ಅಲ್ಲ ಒಂದು ಡೆಮೋ ಮಾಡಿ ತರಲಿ ಅಂತ ಹೇಳಿದ್ರು ಅದೇ ಟೈಮಿಗೆ ನನಗೆ ಏ ಸಿಕ್ತು ಫಿಲ್ಮ್ ಸೊ ಈ ಡೆಮೋ ಮಾಡಿ ಮತ್ತೆ ಆಮೇಲೆ ನಾನು ಹೋಗಿದ್ದು ಬಾಂಬೆಯಲ್ಲಿ ಒಂದು ವರ್ಷ ಜಾಸ್ತಿ ಇಲ್ಲೂ ಅಷ್ಟೊಂದು ದೊಡ್ಡ ಆಫರ್ಸ್ ಬಂದಿಲ್ಲ ಐ ವಾಸ್ ಮೋರ್ ಇನ್ ಬಾಂಬೆ ದೊಡ್ಡ ದೊಡ್ಡ ಪಿಕ್ಚರ್ ಸಿಕ್ತು ಬಟ್ ಅನ್ಲಕ್ಕಲಿ ಯಾವುದು ಒಂದು ಟೇಕ್ ಆಫ್ ಆಗಿಲ್ಲ ಐ ಥಿಂಕ್ ಶಾರುಖ್ ಸಲ್ಮಾನ್ ಇಬ್ಬರು ಇದ್ದ ಎರಡು ಚಿತ್ರಕ್ಕೆ ಮ್ಯೂಸಿಕ್ ಅಂತ ಎಲ್ಲ ಆಗಿತ್ತು ಬಟ್ ನಥಿಂಗ್ ಟುಕ್ ಆಫ್ ಸೊ ಸುನಿಲ್ ಅಣ್ಣ ವಾಸ್ ಎ ಗ್ರೇಟ್ ಹೆಲ್ಪ್ ಯಾಕೆಂದರೆ ಯು ಎ ಗುಡ್ ಫ್ರೆಂಡ್ ಆಫ್ ಮೈನ್ ಆವತ್ತಿಂದ ಆಗ ಒಂದು ಮಿಸ್ಶಿಫ್ ಅಂತ ಅಂಗಡಿ ಇತ್ತು ಸೊ ನಮ್ಮದು ಯೂಶ್ವಲಿ ವರ್ಡನ್ ರೋಡಲ್ಲಿ ನಮ್ಮದು ಯೂಶ್ವಲಿ ಅಡ್ಡ ಅಲ್ಲಿ ಸಂಜೆ ಆಗುವ ಬಾಂಬೆಯಲ್ಲಿ ಸೊ ಈವನ್ ಹೀ ಈಸ್ ಆಲ್ಸೋ ಎ ಗ್ರೇಟ್ ಸಪೋರ್ಟ್ ಟು ದಿಸ್ ಫಿಲ್ಮ್ ಈ ಕಡೆ ಕಡೆಯಿಂದ ಆ್ಯಕ್ಟರ್ಸ್ ಎಲ್ಲ ನನಗೆ ಪರಿಚಯ ಇದ್ದವರಿಗೆ ಸೊ ಗುಡ್ ಟ್ರೈ ಐ ಥಿಂಕ್ ವಿಶಿಂಗ್ ಯು ಆಲ್ ದಿ ಬೆಸ್ಟ್ ಚಿತ್ರ ಒಳ್ಳೇದಾಗಲಿ ಆ್ಯಂಡ್ ಎಕ್ಸ್ಪೆಕ್ಟಿಂಗ್ ಎ ಲಾಟ್ ಫ್ರಮ್ ಯು